ಚುನಾವಣೆ ಸಂದರ್ಭದಲ್ಲಿ ರಾಜಕೀಯ ಮಾಡುವಂಥದ್ದು ಎರಡನೇ ಭಾಗ, ಅದು ಇರಲಿ ಒಂದು ಕಡೆ. ದಯಮಾಡಿ ನಿಮ್ಮಲ್ಲಿ ನಾವು ಮನವಿ ಮಾಡ್ಕೋತೀವಿ ಜನಸಾಮಾನ್ಯರ ಪರವಾಗಿ, 6.75 ಕೋಟಿ ಜನಸಾಮಾನ್ಯರ ಪರವಾಗಿ, ಜನರಿಗೆ ಒಳ್ಳೇದಾಗೋ ರೀತಿಯಲ್ಲಿ ಒಳ್ಳೇದು ಕೆಲಸ ಮಾಡುವಂಥದ್ದಕ್ಕೆ ಒಂದು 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 ಕೈ ಜೋಡಿಸಿ ಕೊನೆಯಲ್ಲಿ ಅಟ್ಲೀಸ್ಟು. ಇದು ಬಿಡಿ, BJPಯವರು JDSನವ್ರು ಬಿಡಿ, ಸಿದ್ದರಾಮಯ್ಯನವ್ರು ತೆಗಿಬೇಕು. ನಿಮ್ಮ ಮನೆಯಲ್ಲಿ ಹೆಗ್ಗಣ ಬಿದ್ದು ಸತ್ತೋಗಿ ವಾಸನೆ ಹೊಡಿತಾ ಇದೆ 3 ಕಿಲೋಮೀಟ್ರು, ಅದನ್ನು ಸರಿ ಮಾಡ್ಕೊಳ್ಳುವಂಥದ್ದಕ್ಕೆ ಒಂದು ಪ್ರಯತ್ನ ನೀವು ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ನಮ್ಮನ್ನು ನೀವು ಕೆಣಕಿ DK ಶಿವಕುಮಾರ್ನು ಮತ್ತು ಸಿದ್ದರಾಮಯ್ಯನವ್ರನ್ನ ಇನ್ನೇನೋ ಮಾಡಿ ಅವರಿಬ್ಬರಿಗೂ ತಂದಿಕ್ಕಿ ಸರ್ಕಾರ ಕೆಡವಿ ಅದನ್ನೆಲ್ಲ ನಾವು ಬಂದು ಕೂತ್ಕೋಬೇಕು ಅನ್ನುವಂಥದ್ದು ಏನಾದರೂ ನಿಮ್ಮಲ್ಲಿ ಇದ್ದರೆ ಅದನ್ನು ಬಿಟ್ಬಿಡಿ. ಕೇಂದ್ರ ಸರ್ಕಾರ ಅಲ್ಲಿ ಅಮೇರಿಕಾದವ್ರನ್ನ ಚೈನ್ ಕಟ್ಟಿ ಎಳ್ಕೊಂಬತ್ತಾವ್ರೆ, ಹ್ಯಾಂಡ್ ಕಫ್ ಹಾಕಿ. ಏನಲ್ಲಿ ಅಮೇರಿಕಾದಲ್ಲಿ ಔಡಿ ಮೋದಿ, ಟ್ರಂಪ್ ಇವರಿಬ್ಬರು ಸೇರ್ಕೊಂಡು ಹೆಗಲ್ ಮೇಲೆ ಹೆಗಲ್ ಕೈ ಹಾಕ್ಕೊಂಡು ಏನು ಭಾಷಣಗಳು ಬಿಗ್ದಿದ್ದು ಬಿಗ್ದಿದ್ದೆ. ನಮ್ಮ ದೇಶದ ಜನತೆಗೆ ಯಾವ ರೀತಿಯಲ್ಲಿ ಟ್ರೀಟ್ ಮಾಡ್ತಾವ್ರೆ ಅನ್ನುವಂಥದ್ದು ದಯಮಾಡಿ ಎಷ್ಟು ನಮಗೆ ನಾಚಿಕೆ ಆಗುತ್ತೆ. ನಮ್ಮ ದೇಶದ ಜನತೆಯನ್ನು ಕೋಳ ಹಾಕಿ ತಗೊಂಬಂದು ನಮ್ಮಲ್ಲಿ ತಳ್ಳಿಬಿಟ್ಟು ಹೋಗ್ತಾರೆ. ಮಿಲ್ಟ್ರಿ ವಿಮಾನದಲ್ಲಿ ಗೂಡ್ಸ್ನ ಟ್ರಾನ್ಸ್ಪೋರ್ಟ್ ಮಾಡುವಂಥ ಮಿಲ್ಟ್ರಿ ವಿಮಾನದಲ್ಲಿ ಕುರಿಗಳನ್ನ ದನಗಳನ್ನ ತಗೊಂಬರುವಂಥ ಒಂದು ವಿಮಾನದಲ್ಲಿ ತಗೊಂಬಂದು ಇಲ್ಲಿ ಸುರಿದ್ಬಿಟ್ಟು ಹೋಗ್ತಾವ್ರೆ. ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ ನರೇಂದ್ರ ಮೋದಿಯವರೇ, ಅಮಿತ್ ಶಾರವರೇ, ದಯಮಾಡಿ ಬಿಡಿ, ಸಿದ್ದರಾಮಯ್ಯನವ್ರನ್ನ ಕೆಣ್ಕುವಂಥದ್ದು ಬಿಡಿ. ಜನಸಾಮಾನ್ಯರಿಗೆ ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ಕೋತೀವಿ, ದಯಮಾಡಿ ನಿಜವನ್ನು ಹರಿಯದೇನೆ ನಿಮ್ಮ ಕಮೆಂಟ್ಸ್ಗಳಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ ಬಾಯಿಗೆ ಬಂದಂಗೆಲ್ಲ ಸಿದ್ದರಾಮಯ್ಯನವ್ರನ್ನ ಅವರ ಫ್ಯಾಮಿಲಿನ ತೇಜೋವಧೆ ಮಾಡುವಂಥ ಕೆಲಸವನ್ನು ಬಿಡಿ, ಇನ್ಮೇಲಾದರೂ ಬಿಡಿ. ಇಲ್ಲಾಂದರೆ ಪೊಲೀಸ್ನವರು ಸೀರಿಯಸ್ಸಾಗಿ ಅವರ ವಿರುದ್ಧ ಆ್ಯಕ್ಷನ್ ತಗೊಳ್ಳುವಂಥ ಕೆಲಸಗಳು ಆಗಬೇಕು. ಈ ಭಾಗದ KR constituency MLA, first time MLA, ಯಾರೋ ಇನ್ನೊಬ್ಬರು ಸಂಸದರು, 100ಕ್ಕೆ 200ರಷ್ಟು ವಿಶ್ವಾಸ ಇದೆಯಂತೆ. 100ಕ್ಕೆ 200ರಷ್ಟು ವಿಶ್ವಾಸ ಇದೆ, ನಾವು CBI ಕೊಟ್ಟೇ ಕೊಡ್ತಾರೆ ಅಂತ. ಯಾಕೆ ನೀನೇ ಹೋಗಿ ಜಡ್ಜ್ಮೆಂಟ್ ಬರೆದ್ಬಿಡ್ಬೇಕಾಯ್ತಂತ? ಜಡ್ಜ್ಮೆಂಟ್ ನೀನೇ ಬರೆದ್ಬಿಟ್ಟು ಅನೌನ್ಸ್ ಮಾಡಬೇಕಾಯ್ತು. 100ಕ್ಕೆ 200 ಪಟ್ಟು ವಿಶ್ವಾಸ ಇದೆಯಂತೆ. ಅದೇನು ನಡೆದಿದೆ? ಸಿದ್ದರಾಮಯ್ಯನವರು ಬೇರೆ ಸೈಟ್ಗಳಲ್ಲಿ ಅನಾಚಾರಗಳು, ಅನಾಹುತಗಳು, ಇನ್ಯಾವುದೋ ಇರ್ರೆಗ್ಯುಲಾರಿಟಿ, ಇಲ್ಲಿಗ್ಯುಲಾರಿಟಿ ನಡೆದ ತನಿಖೆ ಮಾಡಿ ಸ್ವಾಮಿ. ನಮ್ದು ಯಾವುದೇ ಅಭ್ಯಂತರ ಇಲ್ಲ, ನಾವೇ ತನಿಖೆ ಮಾಡಿಸ್ತಾ ಇದ್ದೀವಲ್ಲ, ನಾವೇ ಮಾಡಿಸ್ತಾ ಇದ್ದೇವೆ. ಮೂಡ ಕ್ಲೀನ್ ಮಾಡಬೇಕು ಅನ್ನುವಂಥದ್ದು ಉದ್ದೇಶ ಇಟ್ಕೊಂಡು ನಾವೇ ಮಾಡ್ತಾ ಇದ್ದೀವಲ್ಲ, ಅದಕ್ಕೆ ನಾವು ಉತ್ತೇಜನ ಕೊಡ್ತೀವಿ. ಅದೆಲ್ಲ ಬಿಟ್ಬಿಟ್ಟು ಸಿದ್ದರಾಮಯ್ಯನವ್ರ ಫ್ಯಾಮಿಲಿನ ನೀವು ಹಿಡ್ಕೊಂಡು ಅಳ್ಳಾಡಿಸುವಂಥ ಕೆಲಸವನ್ನು ಮಾಡುವಂಥದ್ದನ್ನ ಬಿಡಬೇಕು. ಇದು ಕಾರ್ಯಕರ್ತರಿಗೆ ಬಹಳ ನೋವಿದೆ. ಅವರು ತಾಳ್ಮೆಯನ್ನು ಪರೀಕ್ಷೆ ಮಾಡುವಂಥ ಕೆಲಸವನ್ನು BJPಯವರು JDSನವ್ರು ಮಾಡಬಾರ್ದು. ಬಾಯಿಗೆ ಬಂದಂಗೆಲ್ಲ ತೇಜೋವಧೆ ಬೈಯುವಂಥದ್ದು ಸಿದ್ದರಾಮಯ್ಯನವ್ರನ್ನ ಮಾಡುವಂಥದ್ದು ನಿಲ್ಲಿಸಬೇಕು ಅಷ್ಟೇ. ಆಮೇಲೆ ಕೊನೆಯದಾಗಿ ಮತ್ತೆ ನಾನು ನಮ್ಮ ಮುಖಂಡರುಗಳಿಗೆ ಮನವಿ ಮಾಡ್ಕೋತಾ ಇದ್ದೀನಿ, ಎಲ್ಲೂ ದಯಮಾಡಿ ನೀವು ಸಂಭ್ರಮಾಚರಣೆ ಮಾಡುವಂಥದ್ದು ಅದೆಲ್ಲ ಮಾಡಬೇಡಿ. ಕೇಸು ಹಾಕಿದರೂ ನಾವು ನ್ಯಾಯಯುತವಾಗಿ ನಮಗೆ ನ್ಯಾಯ ಸಿಕ್ಕಿದೆ, ಅದನ್ನು ಮತ್ತೆ ಅವ್ರು ಚಾಲೆಂಜ್ ಮಾಡುವಂಥ ಕೆಲಸವನ್ನು ಮಾಡಿದ್ರೆ ಮಾಡಲಿ. ಸಿದ್ದರಾಮಯ್ಯ ಸಾಹೇಬರು ಅವರೇ ಖುದ್ದಾಗಿ ಹೊರಗಡೆ ಬಂದು ನಾಳೆ ನಾಡ್ದು ಪ್ರೆಸ್ ಮೀಟ್ ಮಾಡಿ ಬ್ರೀಫ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ನಮ್ಮ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೋತೀವಿ. ಯಾರಾದರೂ ಬೇರೆ ಇನ್ಯಾವುದೋ ಮಾಡೋದು, ಸಂಭ್ರಮಾಚರಣೆ ಮಾಡೋದು, ಇನ್ನೇನೋ ಬಂದು ಸರ್ಕಲಲ್ಲಿ ಇನ್ನೇನೋ ಮಾಡೋದು, ಅದಕ್ಕೂ ಕಾಂಗ್ರೆಸ್ ಪಕ್ಷಕ್ಕೂ ಸಂಬಂಧ ಇಲ್ಲ. ಅದೇನಾದರೂ ಆದರೆ ಅಧ್ಯಕ್ಷರುಗಳ ನೇತೃತ್ವದಲ್ಲಿ ಆದರೆ ಮಾತ್ರ ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು.